ಸರ್ವರಿಗೂ ಶುಭ ಸಂಜೆ. Kannadakkaagiondukshanaa. ಈ ದಿನದ ಮೊದಲನೆಯ ಒಗಟು: ಕೈಯನ್ನೇ ನುಂಗುವ ನೀತ, ಎದೆಯ ಮೇಲೆ ಕಣ್ಣುಳ್ಳವನು, ಎಲ್ಲರ ಮನೆಯ ನಂಟ, ಕಳ್ಳರೆಂದರೆ ಜಗಳಗಂಟ. ಹಾಗಾದರೆ ಇವನು ಯಾರು? ಎರಡನೆಯ ಒಗಟು: ಕರಿಯ ಕಲ್ಲಿನ ಮೇಲೆ ಬಿಳಿಯ ಹಾಸಿಗೆ ಹಾಸುವುದುಂಟು ಮಗುಚುವುದುಂಟು. ಹಾಗಾದರೆ ಇದು ಏನು? ಸರಳ ಸುಂದರವಾಗಿದೆ. ಎಲ್ಲರೂ ಪ್ರಯತ್ನಿಸಿ, ಬೇಗ ಬೇಗ ಉತ್ತರ ನೀಡಿ. ನಿಮ್ಮ ಪ್ರಯತ್ನ ನಿರಂತರವಾಗಿರಲಿ. ನಿನ್ನೆ ನಾನು ಎರಡು ಒಗಟುಗಳನ್ನು ಕೇಳಿದ್ದೆ. ಮೊದಲನೆಯ ಒಗಟು: ಗಿಡ್ಡ ಗಿಡದಲ್ಲಿ ಮಿಣುಕು ಗಿಣಿಗಳು ಜೋತಾಡ್ತಾ ಇವೆ. ಸರಳ ಸುಂದರವಾಗಿತ್ತು. ಮಿಣುಕು ಗಿಣಿಗಳು ಎಂಬ ಸುಳಿವು ಇತ್ತು. ಗಿಣಿಗಳು ಎಂದರೆ ಹಸಿರು. ಹಾಗಾಗಿ ನಿನ್ನೆಯ ಮೊದಲನೆಯ ಒಗಟಿನ ಉತ್ತರ ಹಸಿ ಮೆಣಸಿನಕಾಯಿ. ಎರಡನೆಯ ಒಗಟು: ಗುಡಿ ಇಲ್ಲದ ದೇವಿ ಯಾರು? ಸರಳ ಸುಂದರವಾಗಿತ್ತು. ಸರ್ವರು ಸಮರ್ಪಕ ಉತ್ತರವನ್ನೇ ನೀಡಿದ್ದೀರಿ. ನಿಮ್ಮ ಪ್ರಯತ್ನ ನಿರಂತರವಾಗಿರಲಿ. ನಿನ್ನೆಯ ಎರಡನೆಯ ಒಗಟಿನ ಉತ್ತರ ತಾಯಿ. ಇನ್ನೊಂದು ಉತ್ತರ ಲೇವಾದೇವಿ ಎಂದು ಪುಸ್ತಕದಲ್ಲಿ ನೀಡಿರುತ್ತಾರೆ. ಆಗಿನ ಕಾಲಘಟ್ಟದ ಉತ್ತರ ಅದು. ತಾಯಿ ಎಂಬ ಉತ್ತರ ಸಮರ್ಪಕವಾಗಿರುತ್ತದೆ. ತಾಯಿ ಮಾತೆಗೆ ಯಾವುದೇ ಗುಡಿಯ ಅವಶ್ಯಕತೆ ಇರುವುದಿಲ್ಲ. ಚಿತ್ರವನ್ನು ಒಮ್ಮೆ ನೋಡಿ, ಮತ್ತೊಮ್ಮೆ ಒಗಟನ್ನು ಕೇಳಿ. ಮತ್ತೊಮ್ಮೆ ಎಲ್ಲರಿಗೂ ಶುಭ ಸಂಜೆ. Kannadakkaagiondukshanaa. ನಿಮ್ಮೊಂದಿಗೆ ಆಶ್ರೀ.